ಕನಕನ ಕಿಂಡಿ.
ಯಾವುದು?
ಕನಕನ ಕಿಂಡಿ.
ಕಿಂಡಿ.
ಹಾ, ಕನಕನ ಕಿಂಡಿ.
ಜಿಲ್ಲಾ?
ಹಾಕೊಂಡಿ.
ನಾವು ನೀವೇನು ಆಡ್ತಾರದಾವಲ್ಲ, ಹೊಕ್ಕೊಂಡಿ ಮುಕ್ಕೊಂಡಿ, ಎಲ್ಲಿ ಹೋಗಿ ಸಿಕ್ಕೊಂಡಿ?
ನಾವ ಆಡ್ತಾರದೇವಿ, ಇನ್ನು ನಿನ್ನ ಹೋಗಿ ಸಿಗಿಸ್ತೀನಿ.
ಅಂದ್ರ ನಿನ್ ತಾಯಿ ತಂದೆ ಯಾರಿಲ್ಲ ಏನ?
ನಮ್ಮ ತಾಯಿ ತಂದೆನಿಲ್ರಿಪ್ಪ.
ಸಮಾಧಾನ ಮಾಡ್ಕೊ.
ಇಂಥದಕ್ಕೆ ಅಷ್ಟು ದೂರ ನಿಂತ್ರ ಸಮಾಧಾನ ಹೆಂಗ? ಇನ್ನೊಂದು ಸ್ವಲ್ಪ ಕೆಳಗ, ಇನ್ನಟ್ಟು ಕೆಳಗ, ಇನ್ನಟ್ಟು ಕೆಳಗ, ಇನ್ನಟ್ಟು ಕೆಳಗ.
ಅಲ್ಲ, ತಾಯಿ ತಂದಿಲ್ಲ ಅಂತ ಹೇಳಿ ನಾ ಸಮಾಧಾನ ಮಾಡಿದ್ರ ಇನ್ನಟ್ಟು ತೆಳಗ ಮೈಯಾಗ ಹೆಂಗೈತಿ?
ತಾಯಿ ತಂದೆ ಇಲ್ಲ ಅಂದ್ರೆ ಏನಾತ್ರಿ?
ಕಡ ಏನಾಯ್ತ?
ಅವ್ವ ಅಪ್ಪ ಅದಾರ ನನಗ. ಬೇಡಕ್ಕ.
ತಾಯಿ ತಂದೆ ಇಲ್ಲ ಅಂದ್ರೆ ಅವ್ವ ಅಪ್ಪದಾರ. ಏ ಯಾರು ಅದು? ಏ ಹೋಗುದು ಹುಗ್ಗಿ ಉಣ್ಲಿ.
ಮತ್ ಚಿಗವ್ವ ಕಾಕ ಇದ್ರ ಸಣ್ಣ ಸಣ್ಣ ತಿನ್ನಂಗಿಲ್ಲ, ಅದು ಒಂದಾವ.
ಎರಡು ಒಂದ.
ನೋಡ್ರಿ, ನಾನು ಫಿಲ್ಮ್ ಡೈರೆಕ್ಟರ್ ಇದೀನಿ, ಯಾವ್ದು ಹುಡುಗಿ ಸಿಗೋಲಾಗಿತ್ತ.
ಓ ಡೈರೆಕ್ಟ್ ಡೈರೆಕ್ಟರ್
ಹಿಂದೆ ನೋಡಿದ್ರೆ ಮಿಯಾ ಖಲೀಫಾ.
ಮುಂದೆ ನೋಡಿದ್ರೆ ಸನ್ನಿ ಲಿಯೋನ್.
ಹಂಗ ಅಂತಿನತ್ ಮಾಡಿರಿ ಏನ್ ಯವ್ವ? ಆಫೀಸ್ ಎಲ್ಲೋ ಇದು ಎಲ್ಲೋ ಯವ್ವ, ನಮ್ಮ ಸಮಾಧಾನ ಕರ ಅನ್ಕೋಬೇಕಲ್ಲ, ಹಂಗ ಕಾಣ್ತೀರಿ ಯಾರ? ನೋಡ್ರಿ, ದೊಡ್ಡ ಮನಸ್ಸು ಮಾಡಿ ನಿನಗೊಂದು ಚಾನ್ಸ್ ಕೊಡ್ತೀನಿ ಪಿಕ್ಚರ್ದಾಗ.
ಪಿಕ್ಚರ್ದಾಗ ಚಾನ್ಸ್
ಯಾಕೆ ನಿಮ್ಗೆ ಸಿಗಂಗಿಲ್ಲ? ಫೋಟೋದಾಗ ಅಲ್ಲೇ ಮೊಬೈಲ್ ನೋಡೋದು ಸೆಲ್ಫಿ.
ಅಲ್ಲ, ಅಂತವ್ರ ಎಲ್ಲಾರ ಕಾಣ್ತಾರಂತ ಹೇಳಕತ್ತಿ.
ಹ್ಮ್ ಹ್ಮ್ ಏ ನಮ್ಮ ಅಂತ ಅಂತ ಮೂರ್ ಮೂರ್ ತಾಸಿನ ಪಿಕ್ಚರ್ ಅಲ್ಲ, 5 ನಿಮಿಷದ ಪಿಕ್ಚರ್.
ನಾನ್ ತಗೊಂಡ ನೀನು ಯಾವ 5 ನಿಮಿಷದ ಪಿಕ್ಚರ ಎಂತಾವು?
ಪಿಕ್ಚರ ನಮ್ಗೆ ಸಣ್ಣ ನಾವು, ನಮ್ಗೆ 5 ನಿಮಿಷ ಸಾಕು.
ನಿಮ್ಮ ಅಣ್ಣಂದು ದೊಡ್ಡದೈತಿಯಪ್ಪ. 5 ನಿಮಿಷನ್ಯಾಗ ಯಾಕ 1 ನಿಮಿಷದಾಗ ಮುಗ್ಸು ಮಗ ಅವ.
ಹೆಚ್ಚಿನ ಮಾಹಿತಿಗಾಗಿ LT ಬಸ್ಸನ್ನು ನನ್ನ ಸಂಪರ್ಕಿಸಿ.
ಅಂದ್ರೆ ನನಗೂ ಪಿಕ್ಚರ್ ಮಾಡಕ್ ಕಲಿಸ್ತೆ ಅಂದಂಗಾಯ್ತು.
ಮಾಡ್ತೀನಿ. ಪಿಕ್ಚರ್ ಹೆಸರು ಕೇಳಬಾರ್ದು, ಕೇಳಿದೆ ಅಂದ್ರೆ ದಿಗ್ಲ ಬಡಿತೀನಿ.
ಯಾವ್ದದು?
ಕಬ್ಜ.
ಏನ್ ಕಬ್ಜ?
ಪಿಕ್ಚರ್ ಹೆಸರು ಕಬ್ಜ.
ಕಬ್ಜ?
ಏ ಸುರ, ಪಿನ್ ಇಡಾಕ ಮುಂದ್ ಕೂತಿ ಎಣ್ಣೆ ಕೇಳಿರ್ಲಕ್ಕಿನ್ನ.
ಓ, ಈ ಪಿಕ್ಚರಾ?
ಅದು ಉಪೇಂದ್ರ ಅವ್ರು ಹೇಳಿದ್ನಲ್ಲ, ಉಪೇಂದ್ರ ಬ್ಯಾರೆ ಅರ್ಥ ಆಯ್ತಿದ್ದ, ನಾ ಬ್ಯಾರೆ ಅರ್ಥ ಆಯ್ತಿದ್ದೆ.
ಏನಂತಿಟ್ರಿ?
ಕಬ್ಜಾ ಟು.
ಕಬ್ಜ ಟು.
ಹಾ, ಅದ್ರ ಅರ್ಥ ಕೇಳು.
ಆಮ್ಯಾಗ ಏನು?
ಕಬ್ಬು ಕಡಿದು ಲೋಡ್ ಮಾಡುದು ಪೆಟ್ಟು. ಇನ್ನು ಹಿಂದೆ ವಾಡಿ ಕಟ್ಟಕ್ ಬಾರ, ನಾ ಕಡಿತೀನಿ, ಇನ್ನೊಬ್ಬ ಲೋಡ್ ಮಾಡ್ತಾನ.
ಏ ಹೋಗಾನೇನ ಹೋಗುದು ಹುಗ್ಗಿ ಉಣ್ಲಿ.
ಅದು ಬೇಡ ಅಂದ್ರೆ ಇನ್ನೊಂದೈತಿ, ಬಾ ನಮ್ಮ ಹೊಲಕ್ಕ ಬನಿ ಕೊಡಕ್ಕ ತಾಗಿ ನೀನು ಬಡಕ್ಕ.
ಯಾವ್ದೈತಿ? ಯಾವಕ್ಕ? ಏನು
ಮೂರು ಪಿಕ್ಚರ್ ರಾಮರ ಯಾವ
ಇಲ್ಲ ನೋ ಮರ, ಎದಿ ಗಪ್ಪ ಆಗಿತ್ಲ ನಂದು.
ಗಪ್ಪಾಗೆತ್ತಿದ್ದುವ. ಈಗ ನೋಡ, ನಿನಗೆ ಆಕ್ಟಿಂಗ್ ಬರ್ತೈತಿಲ್ಲೋ, ಡಾನ್ಸಿಂಗ್ ಬರ್ತೈತಿಲ್ಲೋ, ಇವನ್ನೆಲ್ಲ ಚೆಕ್ ಮಾಡ್ಬೇಕಿಲ್ಲ.
ಬರ್ತೈತಿ. ಹಾ, ಡೈಲಾಗ್ ಚೆಕ್ ಮಾಡಿ ಹೇಳ.
ಫಸ್ಟ್ ಡೈಲಾಗ್ ಚೆಕ್ ಮಾಡ್ತೀನಿ. ಡೈಲಾಗ್ ಬರ್ತೈತಿ ಹೇಳು. ನಾನ್ದಂಗ ಅನ್ಬೇಕಾ ಹೇಳು. ಹಾ, ಮುಂದಕ್ಕೆ ಬಾ ಸಾಕು.
ನಾವ್ಯಾರ ಕಮ್ಮಿದೀವೇನು?
ಹೇಳು, ಲಕ್ಷ ಕೊಡು. ಮ್ಯಾಲ್ ತಗೋ, ಮ್ಯಾಲ್ ತಗೋ.
ಬರ್ವಲ್ದು. ಏಯ್!
ಯಾಬಸ್ ಯಾಬಸ್. ಹರಿ ರಾಮ ಕೃಷ್ಣ
ಹೇ ಪ್ರಭು.
हे हरि राम कृष्ण जगन्नाथ प्रेमानंद, ये क्या हुआ?
ಕುಚ್ ಕುಚ್ ಹುವಾ.
ಏನು ಬಿಡ್ಬೇಕು ಇಲ್ಲಿ ಯವ್ವ, ಅದು ತಂದಾನಲ್ಲ ಇಲ್ಲಿ ಅವನು ಹೇಳು ಸಿಗಬೇಕು ನನ್ನ ಕೈಯಾಗ ಹೇಳಿ. ಡೈಲಾಗ್ ಸಾಕು. ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಕೊಂಡಿಗೆ ನಾ ಯಾಕೆ ಕಿಂಡಿ ಹಾಕಲಿ?
ಏನ್ ಬ್ಯಾರೆ ಏನ್ರ ಹಾಕು ಡೈಲಾಗ.
ಸೊಕ್ಕಡೆ ಮ್ಯಾಗಿಂದ. ಡೈಲಾಗ್.
ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಕೊಂಡಿ ಎಂಬುದು ಕಿಂಡಿ ಅಲ್ಲ.
ಮಾಮನ ಕಿಂಡಿ.
ನಿಮ್ಮ
ಏ, ಕನಕನ ಕಿಂಡಿ.
ಏ, ನಿಮ್ಮ ಮುತ್ಯನ ಕಿಂಡಿ, ಕನಕನ ಕಿಂಡಿ.
ನಮಗೇನಂದ್ರು ನಾಚಿಕೆ. ಆ ಕನಕನ ಕಿಂಡಿ ತೆರೆಯಲು ಕನಕನ ಭಜನೆ ಬೇಕಿಲ್ಲ. ಯವಕನ ಯವನು ಏನಲ್ಲ, ಸಿಗುಣನು ಸಾಲಲ್ಲ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಸೋಕಿದರೆ
ನಾನು ನಿನ್ನ ಸೋಕಿದರೆ.
ಹೆಣ್ಮಕ್ಳದಲ್ಲ ಸೋಕ್ತಾವ.
ಎಲ್ಲ ಕಾಣುತ್ತ.
ಏನೋ ಏನು ಆರ್ಮಿಗೆ ಹೋಗಲ್ಲ ಹೆಣ್ಮಕ್ಳು ಸೋಕುದಿದ್ರ ಹಂಗ್ ನೋಡಲ್ಲ.
ಎಲ್ಲ
ಈಗ ನೋಡ, ಈಗ ಸಾಂಗ್ ಸಾಂಗ್ ಹೇಳ್ತಾರೆ.
ಹಾ, ಹೇಳ.
ಪೊಸಿಷನ್ ಮ್ಯಾಲ ನಿಂದಿರ್ಬೇಕು ಇಲ್ಲ.
ಹೇಳು.
Butterfly, butterfly.
Butterfly, butterfly.
ಎಲ್ಲಿ ತಿಂಡಿ ಹೆಚ್ಚಾಗೈತೆ?
ಎಲ್ಲಿ ಕಿಂಡ್ಯಾಗ ಹೋಗೈತಿ?
ತಿಂಡಿ ಹೆಚ್ಚಾಗಿ ಹೋಗೈತಂದ್ರೆ ಕಿಂಡ್ಯಾಗ ಹೋಗೈತೆ. ಬ್ಯಾಡ ನಿನಗೆ ಅದು ಬೇಡ.
ಅದು ಬೇಡ.
ಡೇಡಕ್ಕ ಬೇಡ, ನಾ ಡಾನ್ಸಿಂಗ್ ಬರ್ತೈತಿ ಸರ್.
ಡ್ಯಾನ್ಸ್ ಬರ್ತೈತಿ.
ನಾ ಚೆಕ್ ಅವನು ಗೊರಚಿನ ಮಲಿಕೆ ಅವನು.